ಅಂಗನವಾಡಿ ಕಾರ್ಯಕರ್ತರನ್ನು ಡಿ ಗ್ರೂಪ್ ಬೇಕೇ ಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಫೇಸ್ ಕ್ಯಾಪ್ಚರ್ ಮಾಡುವುದನ್ನು ಕೈ ಬಿಡಲೇಬೇಕು. F R S ಅನ್ನು ಕೈ ಬಿಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. F R S ಕೈ ಬಿಡಲೇಬೇಕು. ಫಲಾನುಭವಿಗಳು ಫಲಾನುಭವಿಗಳು ಫೇಸ್ ಕ್ಯಾಪ್ಚರ್ ಮಾಡುವುದನ್ನು ಕೈ ಬಿಡಲೇ ಬೇಕೇ ಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಇವತ್ತು ಫೇಸ್ ಕ್ಯಾಪ್ಚರ್ ಮಾಡಬೇಕಂತ ಕೇಂದ್ರ ಸರ್ಕಾರ ಇವತ್ತು ಆದೇಶವನ್ನು ಮಾಡಿದೆ. ಈಗ ಎರಡು ಮೂರು ತಿಂಗಳಿಂದ ನಾವು ಫೇಸ್ ಕ್ಯಾಪ್ಚರ್ ಅನ್ನು ಮಾಡ್ತಾ ಇದ್ದೀವಿ. ಆದರೂ ಕೂಡ ಎಷ್ಟು ತೊಂದರೆ ಆಗ್ತಾ ಇದೆ ಅಂತಂದ್ರೆ, ಅಂಗನವಾಡಿ ಕೇಂದ್ರದಲ್ಲಿ ಫೇಸ್ ಕ್ಯಾಪ್ಚರ್ ಮಾಡುವಂದ್ರೆ ಫಲಾನುಭವಿಗಳಲ್ಲಿ ಫೋನ್ಗಳಿರಂಗಿಲ್ಲ, ಕೆಲವ್ರ ಹತ್ರ ಇದ್ರೂ ಕೂಡ ಸ್ಮಾರ್ಟ್ ಫೋನ್ ಇರಂಗಿಲ್ಲ, ಸಣ್ಣ ಫೋನ್ ಇರ್ತಾವ. ಅದರಲ್ಲಿ ಕೂಡ ಆಧಾರ್ ಕಾರ್ಡ್ನಲ್ಲಿ ಓ ಟಿ ಪಿ ಬರ್ತದೆ. ಆಧಾರ್ ಕಾರ್ಡ್ನಲ್ಲಿ ಫೋನ್ ನಂಬರ್ಗಳು ಇರ್ಬೇಕಂದ್ರೆ ಯಾವ ಹಳೆ ಫೋನ್ ನಂಬರ್ಗಳು ಇರ್ತಾವ, ಆ ಫೋನ್ ನಂಬರ್ ಡೆಡ್ ಆಗಿದ್ದಾವ, ಕಳ್ಕೊಂಡಿದಾರ, ಹಿಂಗೆಲ್ಲ ಪ್ರಾಬ್ಲಮ್ಗಳಾಗ್ತಾವ. ಅದು ಓ ಟಿ ಪಿ ಬಂದ್ರೆ ಮಾತ್ರ ಫೇಸ್ ಕ್ಯಾಪ್ಚರ್ ಆಗ್ತದ. ಫೇಸ್ದು ಫೇಸ್ ಕ್ಯಾಪ್ಚರ್ ಆದ್ರೆ ಮಾತ್ರನೇ ಅವ್ರಿಗೆ ಆಹಾರ ಪದಾರ್ಥವನ್ನು ಕೊಡ್ಬೇಕಂತ ಐತೆ. ಹಿಂಗಾಗಿ ಆಹಾರ ಪದಾರ್ಥಗಳಿಗೆ ಅವ್ರು ಬರೋದೇ ಇಲ್ಲ ಒಟ್ಟು ಫೋಟೋ ಕ್ಯಾಪ್ಚರು. ಇವ್ರು ಎಲ್ಲೆಲ್ಲೋ ಫಲಾನುಭವಿಗಳ ಕೆಲಸದ ಮೇಲೆ ಇರ್ತಾರ. ನಾವು ಫೋನ್ ಮಾಡಿದಾಗ ಅವ್ರು ಫೋನ್ ಎತ್ತಂಗಿಲ್ಲ, ಓ ಟಿ ಪಿ ನಂಬರ್ ಕೂಡ ಹೇಳಂಗಿಲ್ಲ. ಹಿಂಗಾಗಿ ಭಾಳ ಪ್ರಾಬ್ಲಮ್ ಆಗ್ತದ. ಇದರಿಂದ ಭಾಳ ಜನಗಳಿಗೆ ಆಹಾರವನ್ನು ಸಿಗೋದು ಕಷ್ಟ ಆಗ್ಬಿಟ್ಟದೆ. ನಿಜವಾಗ ಬಡವರಿಗೆ ಆಹಾರ ಪದ್ಧತಿಯನ್ನು ಕೊಡುವುದು ಇವತ್ತು ನಾವು ತಪ್ಪಿಸ್ದಂಗೆ ಆಗ್ತದ. ಅದಕ್ಕೆ ಕೇಂದ್ರ ಸರ್ಕಾರ ಈ ಫೇಸ್ ಕ್ಯಾಪ್ಚರ್ ಅನ್ನು ಕ್ಯಾನ್ಸಲ್ ಮಾಡಬೇಕು, ಬಡವರಿಗೆ ಆಹಾರ ಸಿಗುವಂತ ಕೆಲಸವನ್ನು ಮಾಡಬೇಕು, ಈ ಫೇಸ್ ಕ್ಯಾಪ್ಚರ್ ಕ್ಯಾನ್ಸಲ್ ಮಾಡ್ಬೇಕನ್ನೋದು ನಮ್ಮ ಉದ್ದೇಶವನ್ನು ಇಟ್ಕೊಂಡು. ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕೂಡ ಬಹಳ ಪ್ರಾಬ್ಲಮ್ ಇದೆ. ಆ ಫೇಸ್ ಕ್ಯಾಪ್ಚರ್ ಮಾಡಿದ್ರೆ ಮಾತ್ರ ನಮಗೆ ಗೌರವಧನ ಮಾಡ್ತೀವಿ ಅಂತಾರೆ. ಮತ್ತೆ ಎಷ್ಟು ಮಕ್ಕಳು ಮಾಡ್ತೀವಿ ಅಷ್ಟೇ ಆಹಾರ ಬರ್ತದ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಬಡ ಜನಗಳಿರ್ತಾರ, ಅವ್ರಿಗೆಲ್ಲರಿಗೂ ಕೊಡ್ಬೇಕಾಗ್ತದ ಆಹಾರವನ್ನು. ಹಂಗಾಗಿ ಆಹಾರ ಪದ್ಧತಿಯನ್ನು ನಾವು ಈ ಮೂಲಕ ಕೊಡ್ಬೇಕಂತಂದ್ರೆ ಫೇಸ್ ಕ್ಯಾಪ್ಚರ್ನ ಕ್ಯಾನ್ಸಲ್ ಮಾಡ್ಬೇಕಂತ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ವಿ.